Sir, sir.
ಏ ಚುಪ್ಪಡಿ ಹೋಗ ಹೋಗ ಚುಪ್ಪಡಿ ಮನೆ ಜಾತಿ ಹೋಗ.
ಸರ್ಕಲ್ ಸಾಹೇಬ್ರೆ, ಈ ಕಡೆ ಬರ್ರಿ ಸರ್, ಸರ್ ಬರ್ರಿ ಇಲ್ಲಿ, ಸರ್. ಆಯ್ತಾಯ್ತು, ಕೊಡು, ಕೊಡು, ಕೊಡು. ಕೊಡ್ಲಿ ಬಿಡು, ಕೊಡ್ಲಿ ಬಿಡು, ಕೊಡ್ಲಿ ಬಿಡು, ಕೊಡ್ರಿ.
ಏನ ಕೂಡಂಗಿದ್ದ ಅಡ್ಡ ಅಡ್ಡ ಬರಬೇಡ ಒಂದು ನಿಮಿಷ.
ಏನಾಗಿದೆ ಅಂದ್ರೆ ಈ ಅಡಿಕೆ ಪಟ್ಟಣ ಪಂಚಾಯತಿ ಭ್ರಷ್ಟಾಚಾರ ತಾಂಡವಾಡ ಆಗತೈತೆ ಅನ್ನೋದು ಒಂದು ಅಂತಲ್ಲಿ ಒಂದು ಉದಾಹರಣೆ ದಾಖಲಾತಿ ರಹಿತ ನಾವು ತಗೊಂಡ್ಬಂದಿವಿ, ದಾಖಲಾತಿ ಸಹಿತ. ಮೊನ್ನೆ ಏನು ಮಾಡ್ರ, 2025-26ನೇ ಸಾಲಿನ ವಾರ್ಷಿಕ ಸಂತೆ ಹರಾಜು ಕರಿಬೇಕಂತ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಆಗಿತ್ತು. ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಆಗಿದ್ದನ್ನ ಏನ್ ಮಾಡ್ಯಾರ ಇವರು? 10 ಜನ ಸದಸ್ಯರು ತೀರ್ಮಾನ ಆಗ್ಬೇಕಂತ ಆಗಿದ್ದನ್ನ ಏನ್ ಮಾಡ್ಯಾರ, ತಿಳಿದುಗೇಸಿ ಗುತ್ತೇದಾರ ಜೊತೆಗೆ ಒಳೊಪ್ಪಂದ ಮಾಡಿಕೊಂಡು 32 ದಿನದ ನಂತರ ಒಂದು ಮನವಿ ಪತ್ರ ಕೊಡ್ತಾರ. ಯಾರಿಗೆ? ನಮ್ಮ ಹಟ್ಟಿ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳಿಗೆ. ಇವ್ರನ್ನ ಮುಂದುವರ್ಸ್ರಿ, ಯಾಕಂದ್ರ ಇವ್ರು ಏನಾನ ಹರಾಜದಲ್ಲಿ ಭಾಗಿಯಾದ್ರ ಗುತ್ತೇದಾರರೆಲ್ಲರೂ ಕೇವಲ 4 ಲಕ್ಷ ರೂಪಾಯಿಗೆ ಹರಾಜು ಬಿಡ್ಡದಾಗ ಭಾಗಿಯಾಗಾರಲ್ಲ, ರಿಂಗ್ ಅಮೌಂಟಿಗಾಗಿ ಭಾಗಿಯಾಗಿರ್ತಾರ ಅಂತ ಹೇಳಿ ಸುಳ್ಳು ಆರೋಪ, ದಾಖಲೆ ರಹಿತ ಆರೋಪಗಳು ಮಾಡಿ ಇವರು ಒಂದು ಮನವಿ ಪತ್ರ ಕೊಡ್ತಾರೆ. ಈ ಮನವಿ ಪತ್ರ ಚೀಫ್ ಆಫೀಸರ್ ಇಟ್ಕೊಂಡು ಅಧ್ಯಕ್ಷರಿಗೆ, ಮಾನ್ಯ ಅಧ್ಯಕ್ಷರಿಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಖಂಡಿಕೆ 6ರಲ್ಲಿ ಒಂದು ಅನುಮೋದನೆ ತಗೊಂತಾರೆ. ಇದರಲ್ಲಿ ಏನಾಗಿದೆ, ಠರಾವು ಕಾಪಿಯಲ್ಲಿ ಸಂತೆ ಹರಾಜು ಕರೆಯಲಾಗಿದೆ, ಕರೆಯಲು ಸರ್ವಾನುಮತದಿಂದ ಒಪ್ಪಿಗೆ ನೀಡಿತ್ತು ಅಂತ ಠರಾವು ಕಾಪಿಯಲ್ಲಿದೆ. ಇವರು ಏನು ಮಾಡ್ತಾರೆ, ಚೀಫ್ ಆಫೀಸರ್ 32 ದಿನದ ನಂತರ ಸದಸ್ಯರಲ್ಲಿ 10 ಜನ ಲೆಟರ್ ತಗೊಂಡು ಅಧಿಕೃತ ದಾಖಲೆಯನ್ನು ತಿದ್ದಿ ಸಂತೆ ಹರಾಜು ನಿಗದಿ ಮಾಡಲಾಗಿದೆ ಅಂತ ಸರ್ವಾನುಮತದಿಂದ ಒಪ್ಪಿಗೆ ತಗೊಂಡಿವಿ ಅಂತ ಅಧಿಕೃತ ದಾಖಲಾತಿಯನ್ನು ತಿದ್ದಾರ. ಈಗಾಗಲೇ ನಾವು ಲೋಕಾಯುಕ್ತಕ್ಕೆ ಹೋಗ್ಬೇಕು, ಅಲ್ಲಿ ಕಂಪ್ಲೇಂಟ್ ಲಾಡ್ಜ್ ಮಾಡಿ ಬಂದ್ವಿ. ಈಗ ತಾವು ಬರ್ತಾರ ಅಂತ ಮಾನ್ಯ ಸಚಿವರು ಬರ್ತಾರ, ಇದು ಗಮನಕ್ಕೆ ತರಂದು ಇದ್ರ ಬಗ್ಗೆ ಏನು ಕ್ರಮ ತಗೊಂತೀರಿ ನೋಡಿ. ದಾಖಲಾತಿ ಎರಡು ಅದಾವ, ಥರೋ ಕಾಪಿಯು. ನೀವು ಇಲ್ಲೇ ಪರಿಶೀಲನೆ ಮಾಡಿ ಇವ್ರನ್ನ ಅಮಾನತು ಮಾಡ್ಬೇಕಂತ ನಾವು ತಮ್ಮ ಹತ್ರ ಕೇಳ್ತೀವಿ. ಇದರಿಂದ ನಮ್ಮ ಪಂಚಾಯತಿಗೆ ಆರ್ಥಿಕ ನಷ್ಟ ಉಂಟಾಗೈತಿ. ಸಂತೆ ಬಜಾರ್ ಹೊಲ್ಸು ಗಬ್ಬು ನಾರಕೈತಿ.
5 ನಿಮಿಷ. ಇಲ್ಲ, ಒಂದು ನಿಮಿಷ. ಇವ್ರು ಪ್ರಪೋಸಲ್ ಕೊಟ್ಟಿದ್ದಾರೆ, ಇದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಸರ್, ಪ್ರಪೋಸಲ್ ಅನ್ನೋಕ್ಕಿಂತ ಸರ್, ಎಲ್ಲ ದಾಖಲಾತಿ ಇದೆ ಸರ್. ನೀವು ಪರಿಶೀಲನೆ ಇಲ್ಲ. 5 ನಿಮಿಷ ಇಲ್ಲೇ ನೋಡಿ ಬಿಡಿ ದಾಖಲಾತಿ.
ವಿತ್ ರಿಕಾರ್ಡ್ ಕೊಟ್ಟಿದ್ದಾರೆ, ನಾನು ಆಮೇಲೆ ಮಾತಾಡ್ತೀನಿ. ಫಸ್ಟ್ ಇದು ಮುಗಿಸ್ಬಿಡಿ. ಮುಗಿಸ್ಬಿಡಿ ಬೇಗ.
ಸರ್, ಕೊಟ್ಟಂತ ಮನೆ
ಇರ್ಲಿ, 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 ಶಿವ, ಶಿವ, ಒಂದು ನಿಮಿಷ ಮುಗಿಲಿ.
5 ನಿಮಿಷ.
ಹೇಳ್ಯಾರಲ್ಲ.
ಈಗ ಈ ಮನವಿ ಪತ್ರ ಕೊಟ್ಟಿದ್ದಕ್ಕೆ ಸಾಹೇಬ್ರು
ಏ, ಹೇಳ್ತಂತ ಬಿಡ್ರಿ ಮಾರ್ರೆ.
ಇಲ್ಲ, ಇಲ್ಲ,
ಸದಸ್ಯರೇ, ಇಲ್ಲಿ ನೋಡ್ರಿ, ನಾವು ದಾಖಲೆ ರಹಿತ ಅಂತ ಆರೋಪ ಮಾಡೋಲ್ಲ.
अब उनको तुम्हें वहाँ लगे क्या होता है, मेरे दिए से इज्जत नहीं रख बोलते।
ನಾವೇನು ಈಗ ನಾವು ಸಚಿವ್ರ ಮುಂದೆ ದಾಖಲಾತಿ ಎಲ್ಲ ಇಟ್ಟಿವಿ ಪಿಕ್ಚರ್.
आप ले लो।
ಇದಕ್ಕೆ ಏನ್ ತೀರ್ಮಾನ ತಗಂತಾರ ಅವರು ಶಾರ್ಟ್ಲಿ? ಯಾಕಂದ್ರೆ ನಾವು ಅಳದಾಡಕ ನಾವು ಬಡವರು, ಆರ್ಥಿಕವಾಗಿ ಹಿಂದುಳಿದೀವಿ. ನಾವು ರಾಯಚೂರಿಗೆ ಹೋಗಿ ಬಂದೀನಿ ಎರಡು ಸಲ, ರಾಯಚೂರಿಗೆ ಎರಡು ಸಲ ಹೋಗಿ ಬಂದೀನಿ ಅಣ್ಣ.
ಆಯ್ತು, ಹೋಗಿಲ್ಲ.
ಇಲ್ಲಿವರೆಗೆ ಯಾವ್ದು ಕ್ರಮ ತಗೊಂಡಿಲ್ಲ. ನಾನು ಅರ್ಜಿ ಕೊಟ್ಟು ಒಂದು ತಿಂಗಳಾಯ್ತು, ಇಲ್ಲಿವರೆಗೆ ಕ್ರಮ ತಗೊಂಡಿಲ್ಲ.
ಶಿವು, ಒಂದ್ ನಿಮಿಷ, ಈಗ ಮನವಿ ಪತ್ರ ಕೊಟ್ರ ಸಾಹೇಬರು ನೋಡ್ತಾರೆ, ಕೆಳಗೆ ಆಫೀಸರ್ ಬರ್ತಾರೆ, ಅವ್ರು ಪರಿಶೀಲನೆ ಮಾಡ್ತಾರೆ.
ನಿಮ್ಮ ಹೆಸರು ಶಿವು. ಶಿವು, ಶಿವು ಏನು ಮಾತಾಡಿದ್ದಾರೆ, ಪರ್ಸನಲ್ ಮಾತಾಡಿಲ್ಲ, ಪಬ್ಲಿಕ್ ಸಲುವಾಗಿ. ಎಲ್ಲಿ ಆಗಲಿ ತಪ್ಪು ಇಸ್ ತಪ್ಪು. ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ, ಯಾರು ತಪ್ಪು ಮಾಡಿದ್ದಾರೆ, ನಾ ಈಗ ಟೋಟಲ್ ಮಾಹಿತಿ ತಗೋತೀನಿ, ಹೀಗೆ ಬರಿತೀನಿ. ಇದ್ರ ಮೇಲೆ ಏನು ಇಮಿಡಿಯೇಟ್ ಆ್ಯಕ್ಷನ್ ಮಾಡಿಸ್ತೀನಿ. ಯಾರಾದರೂ ಇದರಲ್ಲಿ ಇನ್ವಾಲ್ವ್ ಇದ್ದರು ಅವ್ರ ಮೇಲೆ 100% ಆ್ಯಕ್ಷನ್ ಆಗಿ ಅವ್ರಿಗೆ ಸಸ್ಪೆಂಡ್ ಆಗ್ತದೆ. ಓಕೆ.
Okay, okay.
ಈಗ ಸರ್ಕಾರಿ ಕಾರ್ಯಕ್ರಮ.
ಏ, ರಿಸೀಟ್ ತಗೋ.
ಏ,
ಏನು ಕೊಟ್ಟಿಲ್ಲ ನಾಳೆ.
Chief officer, chief officer.
ಸ್ವಲ್ಪ ಝೂಮ್ ಔಟ್ ಮಾಡಿ.
ಇಮಿಡಿಯೇಟ್ इंक्वायरी को लिखो, इसको करो।
ठीक है।
पूरे ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ ಎಲ್ಲ ಬರ್ಬಿಡ್ತದೆ.
ಸೂಪರ್. ರೈಟ್. ಶಿವ, ಈ ಕಡೆ ನೋಡ್ರಿ.
बैठो, बैठो सर, सर, बैठो।
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.